ಇವತ್ತು ನಾನು ಮಾತಾಡ್ಲೇಬೇಕು, ಯಾಕಂತ ಹೇಳಿದ್ರೆ ಇದು ನಮ್ಗೆ ಅಗ್ನಿ ಪರೀಕ್ಷೆ. ಇದು ನಮಗಾಗಿರ್ಬೋದು, ನಮ್ ಕ್ಷೇತ್ರಕ್ಕಾಗಿರ್ಬೋದು, ನಮ್ ಜಿಲ್ಲೆಗೆ. ಈ ಚುನಾವಣೆಯಲ್ಲಿ ನಾವು ಗೆಲ್ಲೇಬೇಕು. ನಾನ್ ಗೆಲ್ಬೇಕಂತಲ್ಲ, ನಾವೆಲ್ಲ ಗೆಲ್ಬೇಕು. ಈ ಚುನಾವಣೆಯಲ್ಲಿ ಗೆದ್ರೇನೆ ನಮ್ಗೆ ರಾಜಕೀಯದಲ್ಲಿ ಅಸ್ತಿತ್ವವಾಗಿ ನಮ್ ಜಿಲ್ಲೆಯಲ್ಲಿ ಉಳ್ಕೊಳ್ಳೋದು. ಇವತ್ತು ಅವ್ರು ಸಾವಿರ ಮಾತಾಡ್ಕೋಬಹುದು, ಅವ್ರ ಸಾವಿರ ಮಾತಿಗೆ ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದ್ರೆ ನಾವ್ ಒಂದ್ ನೆನ್ಸ್ಕೋಬೇಕು, ನಮ್ ದಂಡಿಗನಹಳ್ಳಿ ಹೋಬ್ಳಿಲಿ ಕಾಚಿನಹಳ್ಳಿ ಏತ ನೀರಾವರಿ ಯಾರ್ ಮಾಡ್ಸಿದ್ದು, ಎಲ್ಲಿಂದ ಬಂತು, ಈ ಕತ್ರಿಘಟ್ಟದ ಕೆರೆ ಯಾರಿಂದ ತುಂಬಿತು ಅನ್ನೋದನ್ನ ನಾವ್ ನೆನ್ಸ್ಕೋಬೇಕು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೇತೃತ್ವದ ಗ್ಯಾರಂಟಿಗಳು ನಿಮ್ಗೆಲ್ಲ ಗೊತ್ತು. ಅದನ್ನ ಮನೆ ಮನೆ ಪ್ರಚಾರ ಮಾಡುವ ಕೆಲಸ ನೀವೆಲ್ಲ ಮಾಡ್ಬೇಕು. ಪ್ರಚಾರ ಸಿದ್ದರಾಮಯ್ಯ ಸಾಹೇಬರು ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ತಿಂಗಳು, ಆದ್ರೆ ಅದು ಪ್ರಚಾರ ಆಗ್ತಾ ಇಲ್ಲ. ನೀವೆಲ್ಲರೂ 5 ಗ್ಯಾರಂಟಿಗಳನ್ನ ಮನೆ ಮನೆಗೆ ಪ್ರಚಾರ ಮಾಡ್ಬೇಕು.
ಕಾಂಗ್ರೆಸ್ ಅನ್ನು ಸೇರಿದ್ದೇವೆ. ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ. ಯಾವುದೇ ಕಾರಣದಿಂದ ಪಕ್ಷಕ್ಕೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಹೇಳಿ, 15 ವಿಧಾನಸಭೆಯಲ್ಲಿ ಈ ರಾಷ್ಟ್ರದ, ಈ ರಾಜ್ಯದ ಹಣಕಾಸಿನ ಬಗ್ಗೆ ಸವಿಸ್ತಾರವಾಗಿ 1.5 ಗಂಟೆಗಳ ಕಾಲ ಸುದೀರ್ಘವಾದ ಭಾಷಣ ಮಾಡಿರ್ತಕ್ಕಂಥದ್ದನ್ನ, ಹಣಕಾಸಿನ ವಿಚಾರದಲ್ಲಿ ಸುದೀರ್ಘವಾದಂತ ಭಾಷಣ ಮಾಡಿರ್ತಕ್ಕಂಥದ್ದನ್ನ ಈ ರಾಜ್ಯದ ಜನತೆ ನೋಡಿದೆ.
ವಿಧಾನಸೌಧ ಮೆಟ್ಲಿನ ಮೂಲಕ ಪಾರ್ಲಿಮೆಂಟ್ ಮೆಟ್ಲಿನ ಹತ್ಲಿ ಸಿದ್ದರಾಮಯ್ಯ, DK Shivakumar, Kharge ಈ ಕರ್ನಾಟಕ ರಾಜ್ಯದ ಯಾವುದೇ ಕ್ಯಾಬಿನೆಟ್ ಸಚಿವರ ಹತ್ರ ಯಾವ ಫೈಲುವೆ ಈ Holenarsipura ದ್ದು, ದಂಡಿನಹಳ್ಳಿದು, Hassan ಜಿಲ್ಲೆದು ನಿಲ್ಲಲ್ಲ. ಫೈಲ್ಗೆಲ್ಲ ಇವರು ವಾರಸ್ದಾರ ಇದ್ದಾರೆ.